ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ. ಈ ಮಹಾದಿನ ಈ ಮಹಾಜನ ಬದುಕಿನಲ್ಲಿ ಬೆಳಕು ಕಂಡಿದೆ.
ವಾಗಿ ನಡೆದ ಎಲೆಕ್ಷನ್ ಇದು. ಎಲ್ಲ ಪಕ್ಷದ ಹಿರಿಯರು ಮತ್ತು ಎಲ್ಲ ಜಾತಿಯ ಹಿರಿಯರು ನಮಗೆ, ಹಿರಿಯರು ಕಿರಿಯರು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಹೆಚ್ಚು ಕಡಿಮೆ ಒಂದು ಒಂದೂವರೆ ತಿಂಗಳಿಂದ ಎಲ್ಲರೂ ನಮಗೋಸ್ಕರ ತುಂಬ ಕಷ್ಟಪಟ್ಟಿದ್ದಾರೆ. ಅದಕ್ಕೆ ನಾನು ಚಿರಋಣಿ ಅಂತ ಹೇಳ್ತೀನಿ ಅಷ್ಟೆ. ಮೇಡಮ್, ಕನಸು ತುಂಬ ಇದೆ. ಕನಸಿನ ಜೊತೆಗೆ ತುಂಬ ಭರವಸೆ ಇಟ್ಟಿದ್ದಾರೆ ನಮ್ಮ ಮೇಲೆ. ನಾವೇನೋ ಸಾಧನೆ ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ, ಬಟ್ ಜನರ ನಂಬಿಕೆಗೆ ಹುಸಿಯಾಗದೇ ಇದ್ದಂಗೆ ಎಲ್ಲ ಹಿರಿಯರನ್ನು ಗಮನಿಗೆ ಗಣನೆಗೆ ತಗೊಂಡು ತಗೊಂಡು ಅವ್ರ ಜೊತೆನಲ್ಲೇ ನಾವು ಕೆಲಸ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಪಂಚಾಯತಿನ ಒಂದು ಸ್ವಲ್ಪ ಒಳ್ಳೆ ಮಟ್ಟದಲ್ಲಿ ಅಭಿವೃದ್ಧಿ ಪಡಿಸೋದು ಅಷ್ಟೇ ನಮ್ಮ ಗುರಿ. ಎಲ್ಲ ಹಿರಿಯರು ನಮಗೆ ಸಪೋರ್ಟ್ ಮಾಡಿರೋರ ಉದ್ದೇಶನೇ ಅದು. ಎಲ್ಲರೂ ಹೇಳಿರೋದು ಪಂಚಾಯಿತಿ ಉದ್ಧಾರ ಮಾಡಬೇಕು ಅಷ್ಟೇ, ನಮ್ಗೆ ಬೇರೆ ಏನೂ ಇಲ್ಲ ಅಂತ. ತುಂಬ ಇದೆ ಮೇಡಮ್, ತುಂಬ ಇದೆ. ಮೊದಲಿಗೆ ಕಾವೇರಿ ನೀರನ್ನ ತರಬೇಕು ಅಂತ ಇದ್ದೀವಿ. ಎಲ್ಲ ಹಿರಿಯರದು ಕನಸದು. ತಾತ ತಾತಗುಣಿನಲ್ಲಿ ನಮ್ಮ ಎಲ್ಲ ಈ ಚುನಾವಣೆ ಹಿನ್ನೆಲೆ ಮೊದಲಿಂದಾನು ಅಂದರೆ ಎರಡು ಎರಡು ಎರಡೂವರೆ ತಿಂಗಳಿಂದ ಎಸ್ ಟಿ ಸೋಮಶೇಖರ್ ಅಣ್ಣನವರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೆ ನಾವು ಚಿರಋಣಿ. ಅವರ ಆಶೀರ್ವಾದದಿಂದ ಇನ್ನು ಮುಂದೆ ಏನೇನು ಕೆಲಸಗಳಿದೆಯೋ ಅದನ್ನೆಲ್ಲ ಅವರ ಮಾರ್ಗದರ್ಶನದಲ್ಲಿ ಮತ್ತು ಹಿರಿಯರ ಮಾರ್ಗದರ್ಶನದಲ್ಲಿ ನಡ್ಸ್ಕೊಂಡು ಹೋಗ್ತೀನಿ madam. Thank you so much.
ನಾನು ಕೆಂಪೇಗೌಡರ ಸೇನೆ ಮಹಿಳಾ ರಾಜ್ಯಾಧ್ಯಕ್ಷರು ಮಾತಾಡ್ತಾ ಇದ್ದೀನಿ. ಇವತ್ತು ಏನು ನಮ್ಮ ಲತಾ ಮೇಡಮ್ಮು ಆಗ್ರಾ ಪಂಚಾಯಿತಿಯಲ್ಲಿ ಚೇರ್ಮನ್ ಆಗಿ ಗೆದ್ದಿದ್ದಾರೆ. ನಿಜವಾಗ್ಲೂ ಅವ್ರು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಅವ್ರು ಇದೇ ಥರ ಅವ್ರಿಗೆ ಒಳ್ಳೆ ಯಶಸ್ಸು ಸಿಕ್ಕಲಿ, ಇದೇ ಥರ ಒಳ್ಳೊಳ್ಳೆ ಕೆಲಸ ಮಾಡಲಿ. ಮತ್ತು ಅವ್ರಿಗೆ ಆರೈಸಿ ಅವ್ರನ್ನ ಗೆಲ್ಸಿರೋಂಥ ಕಾರ್ಯಕರ್ತರಿರ್ಬೋದು, ಅವರು ಸಂಬ ಸಂಬ ಸಂಬಂಧ ಪಟ್ಟವ್ರು ಇರ್ಬೋದು, ದಯವಿಟ್ಟು ಎಲ್ಲರಿಗೂ ಒಳ್ಳೇದಾಗಲಿ. ಲತಾ ಮೇಡಮ್ಗೆ ಇನ್ನೊಂದು ಸರಿ ಹೇಳ್ತೀನಿ ಮೇಡಮ್, ಕನ್ ಕಂಗ್ರ್ಯಾಚುಲೇಷನ್, ಒಳ್ಳೇದಾಗಲಿ, ಒಳ್ಳೊಳ್ಳೆ ಕೆಲಸ ಮಾಡಿ ಮೇಡಮ್.
ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವೆ ಹೃದಯ ಪೂರ್ವಕ. ಈ ವಿಜಯ ಹರುಷದಾಯಕ, ಈ ಮಹಾದಿನ ಈ ಮಹಾಜನ ಮರೆಯದಂಥ ಭಾಗ್ಯ ನೀಡಿದೆ. ಜನರ ಹಿತದ ಪಣವ ತೊಡುವ
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಕನ್ನಡ ಮಣ್ಣಲ್ಲಿ ಹುಟ್ಟಿದ ನಾವೆಲ್ಲ ಯಾರಿಗೂ ಎಂದೆಂದೂ ದ್ರೋಹವ ಮಾಡೋಲ್ಲ, ಗೆಳೆತನವೇ ಬದುಕಾಗಿದೆ. ಪ್ರೇಮದ ಹವ್ಯಾಸ ನಿಮ್ಮಲ್ಲಿ ವಿಶ್ವಾಸ ಒಡಲೆಲ್ಲ ತುಳುಕಾಡಿದೆ.
ಲಂಚವ ಬಯಸಲ್ಲ, ವಂಚನೆ ಮಾಡಲ್ಲ, ಸುಳ್ಳನ್ನು ಹೇಳಲ್ಲ, ಕಳ್ಳತನ ಗೊತ್ತಿಲ್ಲ, ಪರಿಶುದ್ಧ ಅಪರಂಜಿಯು.
ಮನೆ ಮನೆ ಬಾಗಿಲಿಗೆ ತೋರಣ ನಾನಾಗಿ ಶುಭವನ್ನೇ ನಾ ಕೋರುವೆ, ನಿಮಗಾಗಿಯೇ ಹೋರಾಡುವೆ ಕೊನೆಯುಸಿರ ತನಕ.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.